ಎಷ್ಟೋ ಜನ ಪಲಾವ್ ಅಂದ ತಕ್ಷಣ ಅಬ್ಬಾ ತುಂಬ ಮಸಾಲ ಪರಿಮಳ ಬರ್ತಾ ಇರುತ್ತೆ, ತಿನ್ನೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ತುಂಬಾ ಜನ ಇರ್ತಾರೆ. ಆದರೆ ಈ ಥರ ಪಲಾವನ್ನು ಮಾಡ್ಕೊಂಡು ತಿಂದರೆ ಮಸಾಲ ಪರಿಮಳನೂ ಕಡಿಮೆ ಇರುತ್ತೆ, ಜೊತೆಗೆ ರುಚಿಯಾಗೂ ಕೂಡ ಇರುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ಕಾವ್ಯ ಭಟ್, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ನಾನಿಲ್ಲಿ ಈರುಳ್ಳಿ, ಟೊಮೆಟೊ ಹಾಗೆ ಕ್ಯಾರೆಟ್, ಆಲೂಗಡ್ಡೆ ಮತ್ತು ಬೀನ್ಸ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನೆನೆಸಿರುವಂತಹ ಬಟಾಣಿ ತೊಗೊಂಡಿದ್ದೀನಿ, ರಾತ್ರಿಯೇ ನೆನೆ ಹಾಕಿದ್ದೆ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ತರಕಾರಿಗಳನ್ನು ಚೂಸ್ ಮಾಡ್ಬೋದು. ತೊಂಡೆಕಾಯಿ, ಕಾಲಿಫ್ಲವರ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಸೊ ಸ್ನೇಹಿತರೆ, ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪಿಗಿಂತ ಸ್ವಲ್ಪ ಕಡಿಮೆ ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಚಿಕ್ಕ ಗಡ್ಡೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಸೂಜಿ ಮೆಣಸು, ನೀವು ಹಸಿಮೆಣಸನ್ನು ಕೂಡ ಹಾಕ್ಬೋದು. ಹಾಗೆಯೇ ಇಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಟೊಮೆಟೊ ಇವೆಲ್ಲವನ್ನು ಹಾಕಿ ಒಂದು ಮಸಾಲವನ್ನು ರುಬ್ಕೊಬರ್ತೀನಿ. ಮಸಾಲ ರುಬ್ಬಬೇಕಿದ್ರೆ ಯಾವುದು ಮಸಾಲ ಈ ಚಕ್ಕೆ, ಲವಂಗ ಈ ಥರ ಐಟಮ್ಸ್ಗಳನ್ನು ಹಾಕಕ್ಕೆ ಹೋಗಬೇಡಿ. ಈ ಥರ ಐಟಮ್ಸ್ಗಳನ್ನು ಹಾಕಿದಾಗ ತುಂಬ ಘಾಟ್ ಬಂದುಬಿಡುತ್ತೆ ಅದರದ್ದೇನೆ. ಸೊ ನಾನಿಲ್ಲಿ ಮಸಾಲ ರುಬ್ಕೊಂಡು ಇಲ್ಲೊಂದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗತ್ತೆ ಪಲಾವ್ ಅಂದ ತಕ್ಷಣ. ಅದಕ್ಕೆ 1ರಿಂದ 1.5 ಚಮಚ ಆಗುವಷ್ಟು ಜೀರಿಗೆ, ಪಲಾವ್ ಎಲೆ, ಚಕ್ಕೆ, ಚಕ್ರ ಮೊಗ್ಗು ಇವುಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ತೊಗೊಂಡಿದ್ದೀನಿ ನಾನು. ಆಮೇಲೆ ಇವುಗಳನ್ನು ಹಾಗೆ ಫ್ರೈ ಮಾಡ್ತೀನಿ. ನೀವು ಇದನ್ನು ರುಬ್ಬಕ್ಕೆ ಹಾಕಿಬಿಟ್ರೆ ಅದರದ್ದು ಒಂದು ಮಸಾಲೆ ಐಟಮ್ ಇರುತ್ತಲ್ಲ, ಅದು ತುಂಬ ಘಾಟ್ ಪರಿಮಳ ಬಂದ್ಬಿಡತ್ತೆ, ಚೆನ್ನಾಗಾಗಲ್ಲ. ಆಗ ಒಗ್ಗರಣೆಗೆ ಹಾಕಿದಾಗ ಅಷ್ಟೊಂದು ಅದರ ಫ್ಲೇವರ್ ಏನು ಹೆಚ್ಚಾಗಲ್ಲ. ಸೊ ನಾನಿಲ್ಲಿ ಒಂದು ಈರುಳ್ಳಿನ ಹಾಕಿದ್ದೀನಿ, ಉದ್ದುದಕ್ಕೆ ಹೆಚ್ಕೊಂಡಿದ್ದೀನಿ. ಅದನ್ನು ಫ್ರೈ ಸ್ವಲ್ಪ ಮಾಡಿಬಿಟ್ಟು ಆಮೇಲೆ ಟೊಮೆಟೊವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಎಲ್ಲ ತರಕಾರಿಗಳನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತೀನಿ. ಸೊ ಈ ತರಕಾರಿ ಫ್ರೈ ಮಾಡ್ಕೊಳ್ಬೇಕಿದ್ರೇ ನೀವೇನು ಮಾಡಿ, ಸ್ವಲ್ಪ ಸಾಲ್ಟನ್ನು ಹಾಕಿ, ತರಕಾರಿಗಳಿಗೆ ಎಷ್ಟು ಹಿಡಿಯುತ್ತಲ್ಲ ಅಷ್ಟು ಸಾಲ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಾಗತ್ತೆ.
ನನಗೆ ಪಲಾವ್ಗೆ ಸ್ವಲ್ಪ ಜಾಸ್ತಿಯಾಗಿ ತರಕಾರಿಗಳು ಹಾಕೋದು ಇಷ್ಟ ಆಗುತ್ತೆ.
ತರಕಾರಿ ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿರುವಂಥ ಮಸಾಲಾನ ಇದಕ್ಕೆ ಆ್ಯಡ್ ಮಾಡಿ ಇದನ್ನು ಕೂಡ ಚೆನ್ನಾಗಿ ಮತ್ತೆ ಫ್ರೈ ಮಾಡಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು, ಇದರದ್ದೊಂದು ಘಮ ಬರುತ್ತೆ, ಗೊತ್ತಾಗುತ್ತೆ. ಚೆನ್ನಾಗಿ ಇದನ್ನು ಈ ಥರ ಫ್ರೈ ಮಾಡ್ಕೊತ ಇರಬೇಕು. ಸೊ ಹಸಿ ವಾಸನೆ ಇದ್ದರೆ ಚೆನ್ನಾಗಾಗಲ್ಲ. ಆಮೇಲೆ ನಾನೊಂದು 3 ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ. ಸೊ 3 ಗ್ಲಾಸ್ ಆಗುವಷ್ಟು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಇದ್ರ ಜೊತೆಗೆ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಅಕ್ಕಿನೂ ಕೂಡ ಇದನ್ನು ಫ್ರೈ ಮಾಡಿಬಿಟ್ಟು ಆಮೇಲೆ ನೀರನ್ನು ಆ್ಯಡ್ ಮಾಡಿದ್ರೆ ಚೆನ್ನಾಗಾಗತ್ತೆ. ಸೊ ಇದಕ್ಕೆ ನಾನು 3 ಗ್ಲಾಸಿಗೆ ನಾನು ಅದರದ್ದು ಡಬಲ್ ಕ್ವಾಂಟಿಟಿಯಲ್ಲಿ ನೀವು ನೀರನ್ನು ಹಾಕಿಬಿಟ್ಟು 3 ವಿಸಲ್ ಹೊಡೆಸಿದ್ರೂ ಆಗುತ್ತೆ. ಇಲ್ಲ ಅಂದರೆ 1 ಗ್ಲಾಸನ್ನು ಕಡಿಮೆ ಹಾಕಿಬಿಟ್ಟು, ಫಾರ್ ಎಕ್ಸಾಂಪಲ್ 3 ಗ್ಲಾಸಿಗೆ 5 ಗ್ಲಾಸ್ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ 2 ವಿಸಲ್ ಹೊಡೆಸಿದ್ರೂ ಚೆನ್ನಾಗಾಗತ್ತೆ. ಸೊ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಲಿಂಬು ರಸವನ್ನು ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆನಾ? ಟೊಮೆಟೊದಲ್ಲಿ ಹುಳಿ ಇದ್ದರೂ ಕೂಡ ಸ್ವಲ್ಪ ಲಿಂಬು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ 1 ಗ್ಲಾಸ್ ಕಡಿಮೆ ಹಾಕ್ತೀನಿ ನೀರನ್ನು. ಸೊ ಚೆನ್ನಾಗಿ ಕುದಿಸ್ಬಿಟ್ಟು 2 ವಿಸಲ್ ಹಾಕ್ತೀನಿ. ಓಕೆನಾ?
ಚೆನ್ನಾಗಾಗತ್ತೆ. ಈ ಥರ ಒಂದು ಪಲಾವನ್ನ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಯೂಸ್ವಲ್ ಆಗಿ ನಾವು ಪಲಾವ್ಗೆ ಬಾಸುಮತಿ ರೈಸನ್ನು ಬಳಸಲ್ಲ, ರಾ ರೈಸ್ ಅಥವಾ ಸ್ಟೀಮ್ ರೈಸನ್ನೇ ಹಾಕ್ತೀವಿ. ಪಲಾವನ್ನು ತಿನ್ನಲ್ಲ ಅನ್ನೋರು ಕೂಡ ಈ ಥರ ಪಲಾವ್ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಗೆ ಮೊಸರು ಬಜ್ಜಿ ಇಷ್ಟಪಡೋರು ಮೊಸರು ಬಜ್ಜಿ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಯೂಸ್ವಲ್ ಆಗಿ ನಾವು ಗಟ್ಟಿ ಮೊಸರನ್ನ ಇಷ್ಟಪಡ್ತೀವಿ. ಸೊ ಇದನ್ನ ತಿಂತಾ ಇದ್ದರೆ ಎಷ್ಟು ಸಲ ಬಡಿಸ್ಕೊಂಡಿದ್ದೀವಿ ಅನ್ನೋದನ್ನೇ ಮರ್ತು ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಪಲಾವ್ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.